ಮೂಲಭೂತ ಸೌಕರ್ಯಗಳಿಗಾಗಿ ಹೋರಾಟ ನಡೆಸಿ ಹೈರಾಣರಾಗಿ ಚುನಾವಣೆ ಬಹಿಷ್ಕರಿಸಲು ನಿರ್ಧರಿಸಿದ್ದ ಕಿಕ್ಕೇರಿಕಟ್ಟೆ ಗ್ರಾಮಕ್ಕೆ ತಹಸೀಲ್ದಾರ್ ಪೂರ್ಣಿಮಾ ಭೇಟಿ ನೀಡಿ ಮನವೊಲಿಸುವ ಯತ್ನ ಮಾಡಿದ್ದಾರೆ. ಮಧ್ಯಾಹ್ನ ರೆವಿನ್ಯೂ ಅಧಿಕಾರಿಗಳು ಭೇಟಿ ನೀಡಿದಾಗ ಹಿರಿಯ ಅಧಿಕಾರಿಗಳು ಬರಬೇಕೆಂದು ಪಟ್ಟು ಹಿಡಿದಿದ್ದರು. ಈ ಹಿನ್ನೆಲೆ ತಹಸೀಲ್ದಾರ್ ಹಾಗೂ ಯು ಗ್ರಾಮಕ್ಕೆ ಭೇಟಿ ನೀಡಿ ಗ್ರಾಮದ ಮುಖಂಡರ ಮನ ಒಲಿಕೆಗೆ ಮುಂದಾದರು. ಗ್ರಾಮಕ್ಕೆ ಸೂಕ್ತ ರಸ್ತೆ ಇಲ್ಲ, ಅಸಮರ್ಪಕ ವಿದ್ಯುತ್ ಪೂರೈಕೆ, ನೀರಿನ ಅಭಾವ ಸೇರಿದಂತೆ ಹಲವು ಸೌಲಭ್ಯಕ್ಕಾಗಿ ನಿರಂತರವಾಗಿ ಮನವಿ ಮಾಡುತ್ತಿದ್ದರೂ ಯಾವುದೇ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ನೋಡಿರಲಿಲ್ಲ.
ಅಧಿಕಾರಿಗಳಾಗಲಿ, ಜಿಲ್ಲಾಡಳಿತ ಅಧಿಕಾರಿಗಳಾಗಲಿ ನಮ್ಮ ಸಮಸ್ಯೆಗಳಿಗೆ ಸ್ಪಂದಿಸಿ ಇತ್ಯರ್ಥ ಮಾಡಿದ್ರೆ ನಾವು ಮತ ಚಲಾವಣೆ ಮಾಡ್ತೀವಿ. ಇಲ್ಲ ಆದರೆ ಇಪ್ಪತ್ತೈದರವರೆಗೆ ನೋಡ್ಬಿಟ್ಟು ಕಾದು ನೋಡಿದ ನಂತರ ನಾವು ಚಲಾವಣೆನ ಬಹಿಷ್ಕಾರ ಮಾಡ್ತೀವಿ. ಮತ್ತೆ ಯಾವುದೇ ಕಾರಣಕ್ಕೂ ಹಾಕೋದಿಲ್ಲ ಅಂತ ನಾವು ಇದು ಖಂಡಿತ ಸದಾ ಸಿದ್ಧ. ಇದು ನಿಜವಾಗ್ಲೂ ಖಂಡಿತ ಇದು.
ಪ್ರೈಮರಿ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಸರ್ ಟೂ ಅವರ್ ತಗೊಂಡಿದ್ದೀವಿ. ಇಲ್ಲಿಂದ ಪ್ರೈಮರಿ ಹಾಸ್ಪಿಟ್ಲಿಗೆ ಆನೆ ಇಂಜುರಿ ಆಗಿ ಪ್ರೈಮರಿ ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ಟೂ ಅವರ್ಸ್.
ಇಲ್ಲಿ ಮತ್ತೆ ವಯಸ್ಸಾಗಿರೋರು ಅವ್ರೆ, ಅವ್ರ ಆಸ್ಪತ್ರೆಗೆ ಕರ್ಕೊಂಡು ಹೋಗ್ಬೇಕು ಅಂದ್ರೆ ಆಂಬುಲೆನ್ಸ್ ಬರೋದಿಲ್ಲ ಇಲ್ಲಿಗೆ.
ಏನ್ ಮಾಡೋದು ನೀವೇ ಹೇಳಿ ಮೇಡಮ್.
ನಾವು ಸ್ವಂತ ವೆಹಿಕಲ್ ಅಲ್ಲಿ ಕಡಮಗಳಿಗೆ ಹೋಗಿ ಅಲ್ಲಿಂದ ಹೋಗ್ಬೇಕು.
ಸರ್, ಸಿಲಿಂಡರ್ ತರಕ್ಕೆ ನಾವು ಎರಡು ಕಿಲೋಮೀಟರ್ ಮೂರ್ ಕಿಲೋಮೀಟರ್ ಹೋಗ್ಬೇಕು. ಸಿಲಿಂಡರ್ ತರಕ್ಕೆ ನಮ್ಗೆ ಎಲ್ ಪಿ ಜಿ ಗ್ಯಾಸ್ cylinder ತರಕ್ಕೆ ಅವ್ರು ಬರೋದಿಲ್ಲ.
ಫಾರೆಸ್ಟ್ಗೆ ಹೋಗಿ ಫಾರೆಸ್ಟ್ಗೆ ಹೋಗಿ ಸೌದೆ ಕಡಿದ್ರೆ ಕೇಸ್ ಹಾಕ್ತಾರೆ ನಮ್ಮಲ್ಲೇ. ಸಿಲಿಂಡರ್ ತರಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ ಮಳೆಗಾಲದಲ್ಲಿ.
ಅವ್ರನ್ನ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ ಆಯ್ತಿಲ್ಲ ನಮ್ಮ ಕೈಲಿ. ಹಾಸ್ಪಿಟ್ಲ್ ಕರ್ಕೊಂಡು ಹೋಗಕ್ಕೆ ರೋಡ್ ಇಲ್ಲ, ವ್ಯವಸ್ಥೆ ಇಲ್ಲ. ಬೇರೆ ವೆಹಿಕಲ್ ಕರೆದ್ರೆ ಬರಲ್ಲ ರೋಡ್ ನೋಡ್ಬಿಟ್ಟು. ನಾವ್ ಯಾರ ಹತ್ರ ಮನವಿ ಸಲ್ಲಿಸ್ಬೇಕಿದ್ನ, ಯಾರ ಹತ್ರ ಬೇಡಿಕೆ ಇಡ್ಬೇಕು, ಯಾರು ಹೇಳ್ಬೇಕು ನಾವು? ಬೇಕಾದ್ರೆ
ಮೂಲಭೂತ ಸೌಕರ್ಯನೇ ಇಲ್ಲ ಮೇಡಮ್ ಇಲ್ಲಿ. ಮೂಲಭೂತ ಸೌಕರ್ಯನೇ ಇಲ್ಲ.
ಯೋಧ್ರ ಮನೆ ಅವರು ದೇಶ ಕಾಯೋರು, ಅವ್ರ ದೇಶ ಕಾಯೋರು, ಅವ್ರನ್ನ ಕಾಯೋರು ಇಲ್ಲಿ ಯಾರು ಇಲ್ಲ.
ಡ್ಯೂಟಿ
ಇವ್ರ ಮಗನೇ
ಸರ್ವಿಸ್ ಅಲ್ಲಿ ಇದ್ದೀರಾ?
ಮಿಲಿಟರಿ ಆರ್ಮಿ ಅವ್ರೆ.
ಇದ್ದೀರಾ? ರಿಟೈರ್ ಆದ್ರು ಈಗ್ಲೂ? ನಿಮ್ ಮಗನೂ ಆಲ್ರೆಡಿ ಸರ್ವಿಸ್ ಅಲ್ಲವರಾ?
ಸರ್, ಅವರು ಪೊಲೀಸ್.
ಪೊಲೀಸು ಅವ್ರ
ಆರ್ಮಿ. ಇನ್ನೊಬ್ಬ ಇಬ್ರು ಆಕ್ಸಿಡೆಂಟ್ ಆಗಿ ಇಬ್ರು ಮಲ್ಲ ಮಲಗಿದ್ದಾರೆ.
ಎರಡು ಕೋಮ ಹೋಗಿದ್ದಾನೆ ಒಬ್ಬ.
ಒಬ್ಬ ಇನ್ನೂ
ನಿಮ್ಮ ಮಗ, ಸ್ವಂತ ಮಗ.
ಇವನ ಇವನ್ ಜವಳಿ ಇವನ ಇದ್ರ ಇವ್ರ ಅವಳಿ ಜವಳಿ ಅವ್ರ ಜೊತೆ.
ಈಗ ಅದೇ ನಾವು ಕೇಳ್ತಿರೋದು ಸರ್. ಈಗ ನೀವು ರಸ್ತೆಯಲ್ಲಿ ಬಂದ್ರಿ ನೋಡಿದ್ರಿ, ಈಗ ಎಕ್ಸಾಂಪಲ್ ಬೇರೆದು ಹೇಳಲ್ಲ. ಈಗ ನಮ್ಮಮ್ಮನೂ ಹಾರ್ಟ್ ಪೇಷಂಟು, ಸುಮಾರು ಜನ ಹಾರ್ಟ್ ಪೇಷಂಟ್ ಇದ್ದಾರೆ. ನನ್ನ ಮಗ ಇವತ್ತು ಕೋಮಾದಲ್ಲಿದ್ದಾನೆ. ಬೈ ಚಾನ್ಸ್ ಏನೋ ಒಂದು ಸ್ವಲ್ಪ ಸೀರಿಯಸ್ ಆಯಿತು, ಹೆಂಗೆ ತಗೊಂಡೋಗ್ತೀವಿ?
ಬೇರೆ ವೆಹಿಕಲ್ಗಳಲ್ಲಿ ಬರ್ತಾರೆ.
ವಸ್ತುಸ್ಥಿತಿನ ಅರ್ಥ ಮಾಡಿ ಸರ್.
ಅಷ್ಟೇ ನಾವು ಕೇಳ್ತೀವಿ. ಈಗ ಈಗ ನಾನು ಒಬ್ಬ ಡಿಪಾರ್ಟ್ಮೆಂಟಲ್ಲಿ ಇದ್ದೆ, ನಾನು ಹೇಳೋದಷ್ಟೇ. ಈಗ ಏನೂ ಮಾಡ್ಲಿಕ್ಕಾಗೋದಿಲ್ಲ. ಅದು ನೀತಿ ಸಂಹಿತೆ ಇದೆ, ಜೂನ್ ನಾಲ್ಕರ ಗಂಟೆ ಇದೆ. ಬಟ್ ನಮಗೆ ಜೂನ್ ನಾಲ್ಕರ ಮೇಲೆ ಅಥವಾ ಜೂನ್ ಹದಿನೈದರೊಳಗೆ ನಮ್ಗೆ ಅಟ್ಲೀಸ್ಟ್ ಒಂದು ಈ ವರ್ಷದ ಮಟ್ಟಿಗೆ ಒಂದು ಏನಾದ್ರು ರೋಡ್ ವ್ಯವಸ್ಥೆ ಮಾಡಿ ಕೊಡ್ತೀವಿ ಅನ್ನೋ ಒಂದು ಮಾತು ಗ್ಯಾರಂಟಿ ಕೊಡಿ ನಮಗೆ. ಯಾಕೆಂದ್ರೆ ನಾವು ಇಲ್ಲಾಂದ್ರೆ ಮಳೆಗಾಲದಲ್ಲಿ ನಾವು ಓಡಾಡಕ್ಕಾಗಲ್ಲ ಮೇಡಮ್.
ಈಗ ನೋಡಿದ್ರೆ ನೀವೇ ವಿಡಿಯೋ ನೋಡಿದ್ರಲ್ಲ.
ಸಾಹೇಬ್ರೆ.
ಸ್ವಲ್ಪ ಮಣ್ಣಿಗೆ ನೋಡ್ಕೊಡಕ್ಕಾಗುತ್ತಾ ಎಲೆಕ್ಷನ್ ಆದ್ಮೇಲೆ?
ಸರ್, ಎರಡು ಸೈಡ್ ಡ್ರೈನೇಜ್ ಮಾಡ್ಬೇಕು ಸರ್.
ಆ ಡ್ರೈನ್ ಎತ್ತಿಸ್ಬಿಟ್ಟು ಅದನ್ನೇ
ಈ ಮಣ್ಣು ಆಗೋದಿಲ್ಲ ಸರ್.
ಈ ಮಣ್ಣು ಪುನಃ ಜಿರುಕ್ಲಿ ಆಗುತ್ತೆ ಸರ್, ಬರೋಕ್ಕಾಗಲ್ಲ ಈ ಮಣ್ಣು.
ಮಣ್ಣು ಹೊಡೆದ್ರೆ ಏನು ಪ್ರಯೋಜನ ಆಗಲ್ಲ. ಮಳೆ ಬಂದ್ರೆ ನಮ್ಮೂರ್ಗೆ ಮಳೆ
ಫುಲ್ಲು ಮಳೆ ಜಾಸ್ತಿ ಆದ ಈ ಕಡೆ ಸೈಡ್.
ಯಾವುದೇ ಕಾರಣಕ್ಕೂ ಆಗಲ್ಲ ಮೇಡಮ್, ಯಾವುದೇ ಕಾರಣಕ್ಕೂ ಆಗಲ್ಲ.
ಫಾರೆಸ್ಟ್ ಅವ್ರು
ಸರ್, ಅವ್ರು ಟ್ರಾನ್ಸ್ಫರ್ ಆಗಿದ್ದಾರೆ ಬೇರೆ.
ನಂಬರ್ ತಗೊಳ್ಳಿ ಅವ್ರ ಹತ್ರ.
ಯಾರು ಸಿದ್ದರಾಜ ಸರ್?
ಸಿದ್ದರಾಜು ಟ್ರಾನ್ಸ್ಫರ್.
ಡಿಪಾರ್ಟ್ಮೆಂಟ್ ಕರೆಸಿ ದಯವಿಟ್ಟು ಸುಮ್ಮನೆ
ವೇಣು ಯಾರು? ಸುನಿಲು.
ಸುನಿಯಣ್ಣ, ಯಾರು?
ಕೊಡ್ತೀನಿ ಕೊಡ್ತೀನಿ ವೀರಭದ್ರ ಅವ್ರದ್ದು.
ಅಲ್ಲ, ವೀರಭದ್ರ ಯಾರು?
ಇವ್ರು ಯಾರು?
ಈಗ ವೀರಭದ್ರ ಯಾರಾ?
ಇದು ಅನುದಾನ ಇಲ್ಲ ಅಂತ.
ಅವ್ರು ಟ್ರಾನ್ಸ್ಫರ್ ಅದು ಬೇರೆ ಕಡೆ ಇದೆ.
ಯಾವ ಕಡೆ ಇದ್ದೀರಾ ಸರ್?
ರೋಡಿಗೆ ವ್ಯವಸ್ಥೆ ಮಾಡಾಗಿದೆ, ಜಮೀನೆಲ್ಲ ರೋಡ್ ಆಗಿಲ್ಲ.
ಇಲ್ವಲ್ಲ, ಇಲ್ಲೊಂದ್ಸರಿ ಇದಕ್ಕೆ ಬರ್ಬೇಕಲ್ಲ, ಕಿಕ್ಕೇರಿ ಕಿಕ್ಕೇರಿ ಕಟ್ಟೆ, ಚಿಕ್ಕಮಲಗನಹಳ್ಳಿ ಗ್ರಾಮ ಪಂಚಾಯತ್.
ಕಡೆ ಮನೆ.
ಕಡೆಮಲಗನಹಳ್ಳಿ ಗ್ರಾಮ ಪಂಚಾಯತ್.